ರೈತ ನೌಕರದಾರಿಗೆ ಕೊಟ್ರ ರೈತರಿಗೆ ಕೊಡ್ರಿ ಯಾರ್ವಾ ಅಂತಾನೆ. ಹೆಣ್ಣು ಕೊಡ್ರವಾ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ.
ಹಾ.
ಅವ್ರು ಮತ್ತೆ ರೈತರದು ಹೋದಲ್ಲೇ ನೌಕರದಾರ ತಿಂತಾರ. ರೈತ ಹಾ ರೈತರದ್ ಹೋದಲ್ಲೇ ನೌಕರದಾರ ತಿಂತಾರ. ಬರೀ ಎಲ್ಲಾರು ನೌಕರಿ ನೌಕರಿ ಅಂದ್ರ ಹೆಂಗ?
ಹ್ಮ್.
ಹಂಗ ನೌಕರಿ ನೌಕರಿ ಅನ್ಬ್ಯಾಡ್ರಿ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ ಅಂತ ಅನ್ನೋದು.
ಹ್ಮ್. ಹ್ಮ್.
ಹಾಳೆ ತಿನ್ನೋದೇನ ಏನ್ ಹಾಳೆ ತಿನ್ನೋದೈತೆ? ಏನ್ ಚಾ ಕುಡಿ ಅಂದ್ರ ಮಸಿ ಕುಡಿಯೋದೈತೆ? ರೈತರಿಗೆ ಕೊಡ್ರಿ, ರೈತರಿಗೆ ಹೆಣ್ಣ.
ರೈತ
ಮತ್ತ ರೈತವ ರೈತರನ್ನ ಏನ್ ಹತ್ರ ನಡಿತೈತಿ? ನೌಕರದಾರ್ದ ಏನೈತಿ?
ಒಂದು ಬೀಜ
ಹೊಳ್ಳಿ ಹತ್ತು ವರ್ಷಕ್ ತಿಂತಾರ ಅವ್ರ ಜೋಳ, ರೈತರು ದುಡ್ದಾರ.
ಬಡವರ ಮನೆಗೆ ಬರ್ರಿ.
ನೋ.
ಹಾ, ಹತ್ತು ವರ್ಷ ತಿಂತಾರ. ನೌಕರದಾರ್ದ ಏನೈತಿ? ತಿಂಗಳ.
ನೌಕರಿದಾರೇ ಬೇಕು ಅಂತಂದು ತಾಯಿ ತಂದೆ ಕೂಡೇನು ನೌಕರಿ ಹುಡುಗಗೆ ಕೊಡ್ಬೇಕಂತ ನಾನು ಮಗಳನ್ನ ಅಂತ ನಾವ ಹೇಳ್ಬಿಟ್ರೆ ಮಕ್ಕಳು ಮತ್ತೊಟ್ಟು ಜಡ್ಜ್ ಇದ್ದವಾಗ ಕೊಡು ಅಂತ ಕೇಳ್ತಾರ. ಆದ್ರೆ ದಯವಿಟ್ಟು ರೈತರಿಗೆ ಹೆಣ್ಣು ಕೊಡು. ರೈತರಿಗೆ ಹೆಣ್ಣು ಕೊಟ್ರೆ ರೈತನ ಮನೆಗೆ ಬನ್ನಿ, ಬೆಳ ರಾ- ಸರ ರ- ಸರ ರಾತ್ರಿಗೆ ಬಂದ್ರೂ ಹತ್ತು ಜನಕ್ಕೆ ಅನ್ನ ಹಾಕ್ತಾನ. ಅದ ಬ ನೌಕರಿದಾರ ಮನೆಗೆ ಹೋಗ್ರಿ, ರಾತ್ರಿನಾಗ ಸರಿ ಅಕ್ಕಿ ತಗೊಳದ್ ಅಕ್ಕಿ ಇಟ್ಟಿದ್ದ ಅನ್ನನ ಫ್ರಿಜ್ನಾಗ ಇಟ್ಟು ಯಾಕೆ ಬಂದಿದಿ ಅಂತ ಕಳ್ಸದ. ತಾಯಿ ತಂದಿನ ಅನಾಥಾಶ್ರಮಕ್ಕೆ ಇಡ್ತಾನ. ಅದ ರೈತ ಮಾಡಿ ಜೋಪಾನ ಮಾಡಿ ಮಣ್ಣು ಕೊಡ್ತಾನ.
ಹೌದು.